ಗಣಪ ಬಂಧನ ಮೆಲ್ಲ ಮೆಲ್ಲನೆ ಹಿಡಿದ ಶಬರಿ ಜ್ಯೋತಿಯ ಕೊನೆಯ ನಾಲ್ಕು ನಿಮಿಷಗಳ ಅವಧಿಯ ಸ್ಪರ್ಧೆಯ ಜೊತೆ ಜೂನಿರ್ತಾರೆ. ಡಿಫೆನ್ಸಿನ ಬಲದಲ್ಲಿ ಅದ್ಭುತವಾದ ರಣತಂತ್ರಗಳನ್ನ ಹೆಣೆದುಕೊಂಡಂತ ಆಟಗಾರರು ಪರಿಣಾಮ.
ವಿಜಯನಿಗೆ ವಿಜಯಗೌಡ.
ನೀರು ಕೊಡು, ನೀರು ಕೊಡು.
ಒಂಜಿ ಕಾರ್ಯಕ್ರಮ ಪೊರ್ಲು ಅವಡ್ದಂಡ, ಒಂಜಿ ಕಾರ್ಯಕ್ರಮ ವ್ಯವಸ್ಥಿತ ರೀತಿಯಲ್ಲಿ ಅಂತ್ಯ ಅವಡ್ದಂಡ ಐಕೆ ವೀಕ್ಷಕ ಓಮ್ರಾ ಫ್ರೆಂಡ್ಸ್ ಬಾಜಾರು ಮುಕಲ ಈ ಆಯೋಜನೆ ಮಂತ್ರದ ಕ್ರೀಡಾಕೂಟಡು ಇತ್ತೆ ಮುಟ್ಟಲ ಎಟ್ಟನೆ ತೂಪಿನಂಚಿನ ಮಾತ್ರ ಪ್ರೇಕ್ಷಕರಿಲ್ಲ ಒಂಜಿ ಮನದಾಳದ ಕುಶಲಿ ಕೊರ್ನಂಚಿನ ಶ್ರೀಯುತ ವಿಜಯ್ ಗೌಡ ಅತ್ತಾಜೆ ಉಜಿರೆ ಬೇರೆ ಸೊಲ್ಮೆನ್ ಮುಖಾಂತರ ಮುಖಾಂತರವಾದ ಪ್ರತಿ ಒಂಜಿ ಜಿಲ್ಲಾ ಮಟ್ಟ ಆದಿಪ್ಪು, ಅಂತರ್ ಜಿಲ್ಲಾ ಮಟ್ಟ ಆದಿಪ್ಪು, ಪ್ರತಿ ಒಂಜಿ ಹಂತೊಡ್ಲ ಎಡ್ಡ ರೀತಿಯ ವೀಕ್ಷಕ ವಿವರಣೆಯನ್ನು ಕೊರೊಂದು ಇನಿ ಓಮ್ರಾ ಫ್ರೆಂಡ್ಸ್ ಅಗ್ಲ ಲೆಪ್ಪುಗು ಬರ್ಪೆ ಬರ್ಪಣ ಪಾತ್ರೆಯನ್ನು ಭರವಸೆ ಮುಖಾಂತರ ಕೊಡ್ತುಲ ಆರು ಕೋಡೆ ಪಣ್ಣ ಪೊರ್ತುಗ್ಲ ತುಂಬು ಎಂಗ್ಲೆ ಕಾರ್ಯಕ್ರಮದ ಭಾಗ ಭಾಗವಹಿಸದೆ ಪಾಲು ಪಡೆಯುತ್ತಾರೆ. ಈ ಸಂದರ್ಭಗಳು ಎಂಕ್ಲಾರನೆ ಗುರುತಿಸೋಣವು ಓಮ್ರಾ ಫ್ರೆಂಡ್ಸ್ ಧರ್ಮ ಅಂಚಾದಿಪ್ಪುನಗ.
ಆರೆಗೆ ಎಂಕ್ಲು ಸೊನ್ನೆ ಸೊನ್ನಾತ ಮಲ್ತೊಂದು ಕಿರು ಕಾಣಿಕೆ ಕೊರಲ್ಲ. ಈ ಪಂದ್ಯಾಟದ ಮುಕ್ತಾಯದ ಬೆರಿಕೆ ಮಾತೆರ್ಲ ವಿಜಯಣ್ಣಗೊಂದು ಜಯಕಾರ ಮಾಡು. ವಿಜಯಣ್ಣನಿಗೆ, ವಿಜಯಗೌಡ ಅತ್ತಾಜೆ ಇವರಿಗೆ, ವಿಜಯಗೌಡ ಅತ್ತಾಜೆ ಇವರಿಗೆ. ಅವು ಯಾನ್ ಮುಲ್ಪಾರ್ದು ಉಜಿರೆಗೆ ಎತ್ತಡು. ವಿಜಯಗೌಡನಿಗೆ ಆ ಆಯ್ತ ಇಲ್ಲ ಹೋಗೋಣ.
ಹೋರಾಟ ಮುಗಿತರಪ್ಪ ಉಡುಪಿ ಬಲಿಪಡೋದು ಸ್ಪರ್ಧೆಯ ನಿರೀಕ್ಷೆ ಅಲ್ಲ. ಆಲ್ಮೋಸ್ಟ್ ಜನ ಮ್ಯಾಚ್ ತಗೊಂಡಿಲ್ಲಾರೆ. ನಮ್ಮ ಚಾನಲ್ ಮಸ್ತ್ ಜನ ಸಬ್ಸ್ಕ್ರೈಬ್ ಮಲ್ದಿಪ್ಪಾರೆ. ಏರ್ ಬರ ಮಲ್ದಿಜಾರ್ ವಿಜಯ್ ಅತ್ತಾಜೆ ಹೊರ ಸಬ್ಸ್ಕ್ರೈಬ್ ಮಲ್ದುಬಿಡ್ಲೆ ಮಲ್ಬರದ V J A T H A J E ಒಂದನ್ನ channel. So almost ನಿಂಗಳ support ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಉಲ್ಲೇರು. ಸೊ ನನಾತ್ ಸಬ್ಸ್ಕ್ರೈಬರ್ ಆವಡು. V J A T H A J E ಒಂದನ್ನ channel. Okay, so subscribe ಮಲ್ದು ಬಿಡ್ಲೆ. ಒಂದು ರಿಕ್ವೆಸ್ಟ್. ನಮ್ಮ ಮೊದಲ ಅವಧಿಯ ವೇಳೆಯಲ್ಲಿ ಸ್ಪರ್ಧೆ ಇದೆ. ಇದು ಫೈನಲ್ ಕದನ. ಎಸ್ ಡಿ ಬ್ರದರ್ಸ್ ಅಜಿಲಮೊಗರು ಎದುರಾಳಿಯಾಗಿ ಪ್ರಬಲ ತಮಿಳುನಾಡಿನ ಆಟಗಾರರಿರುವಂತಹ ಶಬರಿ ಜ್ಯೋತಿ ಸೀತಾರಾಮ್ ಪದ್ಮನಾಭ ಅವರ ಪ್ರಾಯೋಜಿತ ತಂಡ. ಅಂಕಣದಲ್ಲಿ ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಹೋರಾಟ. ಪ್ರತಿದಾಳಿಯ ಸಂಘಟನೆ. ಈಚ್ ಪಾಯಿಂಟ್ ಹೋರಾಟ ಯಶವಂತ. ಶಿವಮೊಗ್ಗದ ಯಶವಂತ ಪ್ರಸ್ತುತ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿರುವಂತಹ ಆಟಗಾರ ಎಸ್ ಡಿ ಎಂ ನ ಜೂನಿಯರ್ ತಾರೆ. ಡಿಫೆನ್ಸಿನ ಬಲದಲ್ಲಿ ಅದ್ಭುತವಾದ ರಣತಂತ್ರಗಳನ್ನು ಹೆಣೆದುಕೊಂಡಂತ ಆಟಗಾರರು. ಪರಿಣಾಮ ಪಂದ್ಯದಲ್ಲಿ ಮುನ್ನಡೆಯ ಉಳಿಸಿಕೊಳ್ಳುವ ಎಸ್ ಹೆಜ್ಜೆಯಲ್ಲಿ ನಾಲ್ವರು ಡಿಫೆಂಡರ್ಗಳಿದ್ದಾರೆ. ಸುನಿಲ ಚಿದಾನಂದ, ಕೇರಳದ ಸುನಿಲ, ಎಸ್ ಡಿ ಎಂ ಚಿದಾನಂದ ಕಾರ್ನರ್ ವಿಭಾಗದಲ್ಲಿ ರಾಬಿನ್ ದಾಳಿಯಲ್ಲಿ. ಈ ಪಂದ್ಯಕ್ಕಾಗಿ ಭಿನ್ನ ಭಿನ್ನ ಭಾಗಗಳಿಂದ ಬಂದಿರತಕ್ಕಂತ ಅನೇಕ ಆಟಗಾರರುಗಳಿದ್ದಾರೆ. ಸೊ ಮುಕ್ತ ವಿಭಾಗದ ಕಬಡ್ಡಿಯನ್ನು ನೋಡುವ ಆಸ್ವಾದಕರಿಗೆ ಈ ದಿನ ಬಂಟ್ವಾಳ ತಾಲೂಕಿನ ಇರಾದಲ್ಲಿ ಭಾರತ್ ಫ್ರೆಂಡ್ಸ್ ಕ್ಲಬ್ ಇರಾ ಆಯೋಜಿತ kabaddi ಬೆಳಗಿನ ಜಾವ ಹನ್ನೆರಡು ಗಂಟೆಗೆ ಆರಂಭಗೊಳ್ಳಲಿದೆ. ಸಮಸ್ತ ಕ್ರೀಡಾ ಬಂಧುಗಳಿಗೆ ಕೂಡ ಆತ್ಮೀಯ ಆಹ್ವಾನ.
ಅದೇ ರೀತಿಯಲ್ಲಿ ಫೆಬ್ರವರಿ ತಿಂಗಳ ಒಂದನೇ ತಾರೀಕಿನ ದಿನ ಉಳ್ಳಾಳದ ತೊಕ್ಕೊಟ್ಟು ಪರಿಸರದಲ್ಲಿ ವೀರ ಸಾವರ್ಕರ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ kabaddi ಪಂದ್ಯಾವಳಿ ಮುಕ್ತ ವಿಭಾಗದಲ್ಲಿ ಮಹಿಳಾ ಹಾಗೂ ಪುರುಷರ ವಿಭಾಗದಲ್ಲಿ. ಅದೇ ರೀತಿಯಲ್ಲಿ ಫೆಬ್ರವರಿ ಎರಡನೇ ತಾರೀಕಿನ ದಿನ ಪುತ್ತೂರಿನ ಬಳ್ಳಾಡಿನಲ್ಲಿ ವಿನಾಯಕ ಗೆಳೆಯರ ಬಳಗದ ಆಶ್ರಯದಲ್ಲಿ ಮುಕ್ತ ವಿಭಾಗದ kabaddi. ಇದು ಫೆಬ್ರವರಿಯ ಮೊದಲ ಎರಡು ದಿನಗಳ ಸ್ಪರ್ಧೆಯಾಗಿರುತ್ತದೆ. ಈ ಎಲ್ಲ ಸ್ಪರ್ಧೆಗಳಿಗೆ ತಮ್ಮನ್ನು ಅತ್ಯಂತ ಆತ್ಮೀಯತೆಯಿಂದ ಸಂಘಟಕರ ಪರವಾಗಿ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಮಾರಿಸನ್ ದಾಳಿಯಲ್ಲಿ ಓಮ್ರಾಮ್ ಫ್ರೆಂಡ್ಸ್ ಆಯೋಜಿತ kabaddi ಯ ಕ್ರೀಡಾಕೂಟದ ಅಂತಿಮ ಕದನದಲ್ಲಿ ನಾವಿದ್ದೇವೆ. ಎಂಟು ಮತ್ತು ಆರು ಸಾವಿರಗಳ ನಡುವೆ ಅಂತರ ಎರಡು ಸಾವಿರ. ಇದು ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟದ ಸಮಯ. ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರ ಪರಿಪೂರ್ಣತೆಯ ಹೆಜ್ಜೆ, ಸಮಯೋಚಿತವಾದ ಆಟ, ಅಂತರ ಪರಿಣಾಮವಾಗಿ ಮುಂದುವರಿಯುತ್ತಾರೆ ಅಂಕಣದಲ್ಲಿ. ಸಾಕಷ್ಟು ಒತ್ತಡಗಳನ್ನು ನಿಭಾಯಿಸಿಕೊಳ್ಳುವ ಮೂಲಕ ಅಂಕಣದಲ್ಲಿ ಮಾತ್ರ ಶಾಂತಿಯ ಗೋಧಿಗೆ. ಬಿಸಿ ರೋಡಿನ ಸ್ಪರ್ಶ ಕಲಾಮಂದಿರದಲ್ಲಿ ಸೈಫ್ ಅಕಾಡೆಮಿ ಸ್ವಾಮಿ ಕೊರಗಜ್ಜ ಬಂಟ್ವಾಳ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಹದಿನೈದು ಸಾವಿರಗಳ ನಗದು ಪುರಸ್ಕಾರದ ಅರವತ್ತ ಐದು ಕೆಜಿ ವಿಭಾಗದ ಮುಕ್ತ kabaddi. ಇದು ಫೆಬ್ರವರಿ ತಿಂಗಳ ಇಪ್ಪತ್ತ ಐದನೇ ತಾರೀಕಿನ ಮಂಗಳವಾರದ ದಿವಸ ವಾರದ ಮಧ್ಯೆ ನಡೆಯುವಂತಹ ಕಬಡ್ಡಿಯಾಗಿದೆ. ಓಹೋ, ಚಿದಾನಂದ ದಮ್ದಾರ್ ಪರ್ಫಾರ್ಮೆನ್ಸ್ ನ ಡಿಫೆನ್ಸ್ ಮೂಲಕ ಸುಮುಖ ದಾಳಿಯಲ್ಲಿ ಬೆಳಗಿನ ಜಾವದಲ್ಲಿ ಇಬ್ಬರು ಸ್ಟಾರ್ಗಳು ಒಂದೇ ಕಣದಲ್ಲಿದ್ದಾರೆ. ಒಂದು ಕಡೆ ಅಶ್ವಿನ್, ಇನ್ನೊಂದು ಕಡೆ ಕಟ್ಟಪ್ಪ. ಪ್ರತಿದಾಳಿಯನ್ನು ಮಾಡಲೇಬೇಕಾದ ಒತ್ತಡದ ಸ್ಥಿತಿಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಮಾರಿಸನ್ ದಾಳಿಯಲ್ಲಿ ಮೊದಲ ಅವಧಿಯ ವೇಳೆಯಲ್ಲಿ ಪಂದ್ಯ ಮುಂದುವರಿತಾರೆ. ಅಂಕಣದ ಒಳಭಾಗದಲ್ಲಿ ಸುಮುಖ ನಿರಂತರ ದಾಳಿಗಳಲ್ಲಿ ನಮ್ಮ ಸುತ್ತಮುತ್ತಲ ಇದ್ದ ಈ ಕಾರ್ಯಕ್ರಮಕ್ಕೋಸ್ಕರ ಅಂಗಡಿ ಮಾಡಿದ್ರೆ ಕುಲು ಜಲೇದಿ ಕಜ್ಜಾವ ಪೇಜ್ ಬೋರ್ಡನ್ನ ಒಂದೊಂದು ರಿಕ್ವೆಸ್ಟ್ ನಮ್ಮ ಸಂಘಟಕರ ಪರವಾದ. ಪೂರ್ಣ ಸಮಯವನ್ನು ಕಳೆಯುವ ನಿರೀಕ್ಷೆಗಳ ಮೂಲಕ ಅಂಕಣದಲ್ಲಿ ಮಾರಿಸನ್ ದಾಳಿಯಲ್ಲಿ ಥರ್ಡ್ ರೈಡ್ ಗಣಪ, ಭಟ್ಕಳದ ಗಣಪ ಸೆಮಿಫೈನಲ್ ನ ಹೀರೋ ದಾಳಿಯಲ್ಲಿ. ನಿರೀಕ್ಷೆಯ ಆಟದಲ್ಲಿ ಅಂಕಣ ಏನಾಗಲಿದೆ ಹೋರಾಟ. ಪ್ರತಿದಾಳಿ ಅವಕಾಶಗಳ ಮೂಲಕ ಮಧ್ಯಂತರದ ವಿರಾಮ. ಮೊದಲ ಅವಧಿ ಮುಕ್ತಾಯದ ವೇಳೆಯಲ್ಲಿ ಸ್ಪರ್ಧೆ. ಅಂಕಣದಲ್ಲಿ ಅಂತರ ಸಿಕ್ಸ್ ಪಾಯಿಂಟ್.
ಮಾರಿಸನ್.
ಸ್ಪರ್ಧೆಯಲ್ಲಿ ಮಧ್ಯಂತರ ವಿರಾಮದ ಬಳಿಕ ಆಟ ಅವಕಾಶಗಳ ಮೂಲಕ ಆರಂಭಗೊಂಡಿದೆ. ಫೈನಲ್ ಕದನದ ರೋಚಕ ಸ್ಪರ್ಶಗಳನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ ಹೋರಾಟ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡು. ಬರ್ಪ ಬರ್ಪ. ಸ್ಪರ್ಧೆಯ ಕಣದಲ್ಲಿ ಸುಮುಖ ದಾಳಿಯಲ್ಲಿ ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ ಅಂಕಣವನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಪ್ರತಿದಾಳಿಯ ಹೋರಾಟದಲ್ಲಿದೆ ಪಂದ್ಯ. ಮೆಲ್ಲ ಮೆಲ್ಲನೆ ಹಿಡಿತದಲ್ಲಿ ಬಿಗಿಗೊಳಿಸಿಕೊಳ್ಳುವ ಯೋಜಿತವಾದ ಸ್ಪರ್ಧೆಯ ಕಣ.
ಸಿಕ್ಸ್ ಈಚಾ?
ಆರು ಆರರ ಸಮಬಲದಲ್ಲಿ ಪಂದ್ಯ. ಬಿಸಿಲಿನ ಕಾವೇರಲಾರಂಭಿಸಿದೆ. ಸಿಕ್ಸ್ ಈಚ್. ಆರು ಆರರಲ್ಲಿ ಹೋರಾಟ. ಗೆಲುವಿನ ಔಪಚಾರಿಕತೆಗಳ ಕಡೆಗೆ ಮುನ್ನುಗ್ಗುವ ತಂಡ ಯಾವುದು? ದ್ವಿತೀಯ ಅವಧಿಯಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಯಶವಂತ ಎಸ್ಡಿಎಂನ ಜೂನಿಯರ್ ಆಟಗಾರ ದಾಳಿಯಲ್ಲಿ. ಪ್ರತಿ ದಾಳಿಯಲ್ಲಿ ಅಂಕವನ್ನು ಗಳಿಸಿಕೊಳ್ಳುವ ವಿಶ್ವಾಸದ ಹೆಜ್ಜೆಯಲ್ಲಿರುವಂತೆ ಸ್ಪರ್ಧೆಯನ್ನು ಬಳಸಿಕೊಳ್ಳಲಾಗುತ್ತಾ ಇದೆ. ಪರಿಣಾಮವಾಗಿ ಪಂದ್ಯ ಪ್ರಬಲ ನಿಲುವುಗಳ ಮೂಲಕ ಒತ್ತಡದ ಸ್ಥಿತಿಯನ್ನು ಮುಂದುವರಿಸಿಕೊಳ್ಳುವ ನಿರೀಕ್ಷೆಯ ಆಟದಲ್ಲಿದೆ.
ಗೆಲುವಿನ ಕಡೆಗೆ ಮರಳಬಲ್ಲದೆ. ಸ್ಪಷ್ಟವಾದ ಪಾದಚಲನೆ. ಎರಡೂ ತಂಡಗಳು ಕೂಡ ಈ ಗೆಲುವಿನ ಹೋರಾಟದಲ್ಲಿ ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಶ್ರಮವಾಗಿದೆ. ದ್ವಿತೀಯ ಅವಧಿಯಲ್ಲಿ ಸಮಯ ಮೆಲ್ಲ ಮೆಲ್ಲನೆ ಕಡಿಮೆಗೊಳ್ತಾ ಇದೆ. ಲೆಕ್ಕಾಚಾರಗಳಲ್ಲಿ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ತಂಡ ಯಾವುದು? ವೈಯಕ್ತಿಕ ಪ್ರಶಸ್ತಿಗಳ ಕಡೆಗೆ ಗಮನ ಹರಿಸಿಕೊಳ್ಳಬಲ್ಲ ಆಟಗಾರರು ಯಾರಾಗಲಿದ್ದಾರೆ? ಡ್ಯೂ ಆರ್ಡರ್ನಲ್ಲಿ ಭಟ್ಕಳದ ಗಣಪ, ದಾಳಿಯಲ್ಲಿ ಗಣಪ. ಓಹೋ, ಅಶ್ರಫನ ಅದ್ಭುತವಾದ ಟ್ಯಾಕಲ್ಗಳ ಮೂಲಕ ಅಂಕಣದಲ್ಲಿ ಡಿಫೆನ್ಸ್ ಬಲ. And it is due or die. Robin, last five minutes. ಅಂತಿಮ ಐದು ನಿಮಿಷಗಳ ಅವಧಿಯಲ್ಲಿ ಪಂದ್ಯ ಏಕಮಾತ್ರ ಅಂಕದ ಮುನ್ನಡೆಯಲ್ಲಿದೆ. ಹೋರಾಟ ರಾಬಿನ್ ಸುನಿಲ್ ಚಿದಾ ಕಾರ್ನರ್ ವಿಭಾಗದಲ್ಲಿ ಕದನದಲ್ಲಿ ಏನಾಗಲಿದೆ ಹೋರಾಟ? ಪಂದ್ಯದ ನಿರೀಕ್ಷೆಯನ್ನ ಸುಗಮಗೊಳಿಸಿಕೊಳ್ಳಬಲ್ಲದೆ. ಸ್ಪಷ್ಟ ವಾತಾವರಣ. ಆಹಾ, ಸುನಿಲನ ಅದ್ಭುತವಾದ ಆಂಕಲ್ ಅಂತಿಮ ಕ್ಷಣದಲ್ಲಿ. ರೋಚಕ ಅನುಭವಗಳಲ್ಲಿ ಪಂದ್ಯ ಮುಂದುವರಿತಾ ಇದೆ. ಪ್ರತಿದಾಳಿಯಲ್ಲಿ ಹೋರಾಟದ ಕೊನೆಯ ನಾಲ್ಕು ನಿಮಿಷಗಳ ಅವಧಿಯ ಸ್ಪರ್ಧೆಯ ಜೊತೆ ಪಂದ್ಯಾವಳಿಯಲ್ಲಿ ಎರಡು ತಂಡಗಳ ಹೋರಾಟ ವಿಶ್ರಾಂತಿಯ ಕೋರಿಕೆ. ಎರಡು ಬೈ ಪಾಯಿಂಟ್ ಒಂಬತ್ತು ಏಳರಲ್ಲಿ ಪಂದ್ಯ.
ಒಂಜಿ ಮ್ಯಾಚ್ ದಕ್ಲೆನ ಕಾಲ್ ಬರೊಂದುಂಡು ಒರಿಯ ಕಡಪುಡ್ದೆ ಮಾರ್ರೆ ಪೇಮೆಂಟ್ ಕೊರ್ರ ನಾನು.
ಸುಮುಖ ಸೂಪರ್ ಅಂಕಣದಲ್ಲಿ ಈ ಪಂದ್ಯವನ್ನ ತಮ್ಮದಕ್ಕೆ ಎಳೆದುಕೊಳ್ಳುವ ಯೋಜಿತ ಆಟದ ವೇಳೆಯಲ್ಲಿ ಪರಿಣಾಮ ಎರಡೂ ತಂಡಗಳು ಕೂಡ ಪ್ರಬಲತೆಯ ನಿರೀಕ್ಷೆ. ಸುಪ್ರೀತ್ ದಾಳಿಯಲ್ಲಿ ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷಗಳ ಅವಧಿ. ಸುಮುಖನ ಆರ್ಭಟ ಆರಂಭ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗದ ಅಂಕಣದಲ್ಲಿ ಸುಮುಖ ದಾಳಿಯಲ್ಲಿ ಪರಿಪೂರ್ಣತೆಯ ಹೆಜ್ಜೆ. ಸುಮುಖ ಆರೆ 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 ಅವ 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 Super tackle. ಸೂಚಿತವಾದ ಹೋರಾಟ ಸಿಗಲಿದೆಯಾ? ಲಾಸ್ಟ್ ಟೂ ಮಿನಿಟ್ಸ್, ಕೊನೆಯ ಎರಡು ನಿಮಿಷ. ನೈನ್ ಏಟ್. ಅಂತಿಮ ಎರಡು ನಿಮಿಷಗಳ ಕಡಿಮೆ ಅವಧಿ. ಒಂಬತ್ತು ಒಂಬತ್ತರ ಸಮಬಲದಲ್ಲಿ ಹೋರಾಟ. ಹೆಚ್ಚುವರಿ ಸಮಯಗಳಿಗೆ ಪಂದ್ಯ ಬರಲಿದೆಯಾ? ಅವಕಾಶವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಇರಾದೆ. ಯಶವಂತ ಮರಳುವ ಹಾದಿಯಲ್ಲಿ defence. And it goes ten nine. Do or die. Robin. Ten nine. ಹತ್ತು ಒಂಬತ್ತರಲ್ಲಿ ಪಂದ್ಯ ಏನಾಗಲಿದೆ? ಪ್ರಬಲತೆಯ ಅಂಕಣದಲ್ಲಿ Eleven nine in favor of Shabari Jyothi. ಬಂಧನ ಮೆಲ್ಲ ಮೆಲ್ಲನೆ ಹಿಡಿತ ಶಬರಿ ಜ್ಯೋತಿಯ ಖಾತೆಯಲ್ಲಿ. ಟ್ವೆಲ್ ನೈನ್. ಹನ್ನೆರಡು ಒಂಬತ್ತರಲ್ಲಿ ಸೂಪರ್ ಟ್ಯಾಕಲ್ ಆಗಿದೆ ಅಂಕಣದಲ್ಲಿ. ಸಮಯೋಚಿತ ಕಬಡ್ಡಿಯಲ್ಲಿ ಗುರುತಿಸಿಕೊಳ್ಳಬೇಕಾಗಿದೆ ಆಟಗಾರ. ಹನ್ನೆರಡು ಒಂಬತ್ತು, ಮೂರು ಅಂಕಗಳ ಅಂತರ. ಪರಿಣಾಮ ಪಂದ್ಯ
ಟ್ವೆಲ್ವ್ ಲೆವೆನ್. ಹನ್ನೆರಡು ಹನ್ನೊಂದರಲ್ಲಿ ಪಂದ್ಯ. Twelve eleven.
Twelve eleven. ಏಕಮಾತ್ರ ಅಂಕ. ಸುಮುಖ ದಾಳಿಯಲ್ಲಿ ಸುಮುಖ ಬಂಧನ. And finally, finally, wait, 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 wait.
ನೀರು ಕೊಡು, ನೀರು ಕೊಡು.
ಉಳಿದಿರುವ ಸಮಯ ಪಂದ್ಯವನ್ನು ಉಳಿಸಿಕೊಳ್ಳಬಲ್ಲದೆ. ಪ್ರತಿರೋಚಕತೆಯಲ್ಲಿ ನಮಗೆ ಫೈನಲ್ ಕದನದ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುತ್ತಾರೆ.